ಸರ್ ಇದನ್ನೇನು ನೋಡಕತ್ತೀರಿ, ಇದು ಈ ಕಾಗ್ಜಿ ಲಿಂಬೆ ಅಂತೇಳಿ ಇಂಡಿ ಲಿಂಬೆ ಏನು ಕರಿತೀವಿ, ಕಾಗ್ಜಿ ಅನ್ನೋಕ್ಕಿಂತ ಇಂಡಿ ಲಿಂಬೆ ಅಂತೇಳಿ ಏನು ಕರಿತೀವಿ, ಬಿಜಾಪುರದ ಲಿಂಬೆ.
ಹ್ಞೂ
ಆ ವೆರೈಟಿ ನಾರ್ಮಲಿ ಏನು ಮಾಡ್ತಿದ್ವಿ ಅಂದ್ರೆ ಮೊದಲು ಬೀಜದಿಂದ ಮಾಡಿದ್ದು ನೋಡ್ತಿದ್ವಿ ಸರ್ ನಾವು.
ಹೌದು ಸರ್.
ನೀವು ಅದು ಏನಾಗ್ತಿತ್ತು ಅಂದ್ರೆ ಮೂರ್ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗ್ತಿತ್ತು, ಆರು ಏಳು ವರ್ಷಕ್ಕೆ ಕಮರ್ಷಿಯಲಿ ಸ್ಟಾರ್ಟ್ ಆಗ್ತಿತ್ತು. ಅದು ಒಂದು ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಬರ್ತಿತ್ತು.
ಹ್ಞೂ ಹ್ಞೂ
ಬಟ್ ಲೇಟಾಗಿ ಸ್ಟಾರ್ಟ್ ಆಕಿತ್ತು, ಆರು ಏಳು ವರ್ಷಕ್ಕೆ ಸ್ಟಾರ್ಟ್ ಆಕಿತ್ತು. ಲೇಟಾಗಿ ಸ್ಟಾರ್ಟ್ ಆಗೋದ್ರಿಂದ ರೈತರಿಗೆ ಭಾಳ ಸಮಸ್ಯೆ ಆಗ್ತಿತ್ತು ಸರ್. ಅಂದ್ರೆ ವೇಟಿಂಗ್ ಪೀರಿಯಡ್ ಭಾಳ ಇತ್ತು.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ನಾವು ಏನು ಮಾಡಿದ್ವಿ ಅಂದರೆ ಯಾಕೆ ಇದನ್ನು ಕ್ಲೋನ್ದಾಗ ಮಾಡಬಾರ್ದು ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದೀವಿ ಸರ್.
ಹ್ಞೂ ಹ್ಞೂ
ಕ್ಲೋನ್ದಾಗ ಯಾಕೆ ಮಾಡಬಾರ್ದು? ಕ್ಲೋನ್ ಅಂದರೆ ಏನು ಸರ್, ನಾವು ಯಾಕೆ ಈ ಕಾನ್ಸೆಪ್ಟ್ ಬಂತು ಅಂದ್ರೆ ನಾವು ಮುಂಚೆ ಈ ರೈತರ ಅಂತೇಳಿ ಹೋದಾಗ ರೈತರು ಅಂತಿದ್ರು ಲೇಟ್ ಭಾಳ ಲೇಟ್ ಆಕತ್ ಸರ್, ವೇಟಿಂಗ್ ಪೀರಿಯಡ್ ಭಾಳ ಅದ, ಹೆಂಗೆ ಮಾಡೋದು ಹೆಂಗೆ ಈಲ್ಡ್ ತೊಗೊಳೋದು ಅಂತಿದ್ರು.
ಹ್ಞೂ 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 ಹ್ಞೂ
ಆವಾಗ ನಾವೇನು ವಿಚಾರ ಮಾಡಿದ್ವಿ, ಸುಮ್ಮನೆ ಆ ಕಡೆ ಇಂಡಿಯಾ ಸೈಡ್ದು ಹೋದಾಗ ಒಬ್ರು ರೈತರು ಹೊಲಕ್ಕೆ ಹೋಗಿದ್ವಿ ಸರ್. ಮೂವತ್ತು ವರ್ಷದ ಪ್ಲಾಟ್ ಇತ್ತು ರೀ.
ಹ್ಞೂ ಹ್ಞೂ
ಮೂವತ್ತು ವರ್ಷದ ಪ್ಲಾಟ್ ಹೆಂಗಿತ್ತಂದ್ರೆ ಬೀಜದ ಗಿಡ ಹಾಕಿದ್ದು ಅಲ್ಲೇ ಬೀಜದ ಗಿಡ ಇತ್ತು, ಅದ್ರದ್ದು ಟೊಂಗಿ ಬೆಂಡಾಗಿ ನೆಲಕ್ಕೆ ಹತ್ತಿದ್ದು, ಅಲ್ಲಿ ಬೇರ್ ಬಿಟ್ಟಿತ್ತು.
ಹ್ಞೂ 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 ಹೌದು.
ಬೀಜದ ಗಿಡ ಸತ್ತಿತ್ತು, ಅದಲ್ಲಿ ಟೊಂಗಿ ಬೇರ್ ಬಿಟ್ಟು ಅದು ಕಾಯಿ ಕೊಡೋಕೆ ಸ್ಟಾರ್ಟ್ ಮಾಡಿತ್ತು.
ಓಹೋ.
ಇದು ಟೊಂಗಿಗೆ ಬೇರ್ ಬಿಟ್ಟು ಕಾಯಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಯಾಕೆ ನಾವು ಇದನ್ನು ಮಾಡಬಾರ್ದು ಕೇಳಿದ್ವಿ ಅವ್ರಿಗೆ, ಹೆಂಗೆ ಕೊಡಾಕತ್ತದ್ರಿ, ಇಲ್ಲ ಅದಕ್ಕೆ ಭಾರಿ ಕೊಡಾತದ್ರಿ ಅಂದರು.
ಹ್ಞೂ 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 ಹ್ಞೂ
ಯಾಕೆ ನಾವು ಇದನ್ನು ಮಾಡಬಾರ್ದು ಅಂತೇಳಿ ಸ್ಲೋಲಿ ಒಂದು ವರ್ಷ ಹಾಕಿ ನಾವೇ ಇಲ್ಲೇ ನಮ್ಮ ಗಿಡದ ಹಾಕಿ ನೋಡಿದ್ವಿ. ಎರಡನೇ ವರ್ಷಕ್ಕೆ ಈಲ್ಡ್ ಸ್ಟಾರ್ಟ್ ಆಯ್ತು, ಭಾಳ ಚೆನ್ನಾಗಿ ಈಲ್ಡ್ ಬರಾಕತ್ತು.
ಹ್ಞೂ ಹ್ಞೂ
ಯಾಕೆ ಇದನ್ನು ಕಮರ್ಷಿಯಲಿ ಮಾಡಬಾರ್ದು?
ಹ್ಞೂ ಹ್ಞೂ
ಟೋಟಲಿ ಇಂಡಿಯಾದಾಗ ಫಸ್ಟ್ ಟೈಮ್ ಸರ್ ಇಂಡಿ ಲೆಮನ್ ಅಂದರೆ ಏನು ನಮ್ಮ ಬಿಜಾಪುರ ಕಾಗ್ಜಿ ಲೆಮನ್ ಅಂತ ಹೇಳ್ತೀವಿ, ಅದನ್ನು ಕ್ಲೋನ್ದಾಗ ಮಾಡಿದ್ದು ನಾವು ಇಲ್ಲೇ ಫಸ್ಟ್ ಸರ್.
ಹೌದೌದು. ಹ್ಞೂ ಹ್ಞೂ ವಿತೌಟ್ ಸೀಡ್.
ಯಾಕೆ ಹಾಂ ಅಂದ್ರೆ ಸೀಡ್ ಹಾಕಂಗಿಲ್ಲ, ಡೈರೆಕ್ಟ್ ಈಗ ನೋಡ್ಬೋದು.
ಹೌದು.
ಇದು ಹೆಚ್ಚು ಕಡಿಮೆ ಎರಡು ವರ್ಷ ಮೂರು ತಿಂಗ್ಳದ ಪ್ಲಾಟ್ ಅದ ಸರ್. ಈಗ ನೀವು ನೋಡ್ತಿರ್ಬೋದು ಕಾಯಿ ಹೆಂಗೆ ಸ್ಟಾರ್ಟ್ ಆಗ್ಯದ ಸರ್ ಅಂತೇಳಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಇವೆಲ್ಲ ಕಾಯಿನೇ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷ ಮೂರು ತಿಂಗಳು ಪ್ಲಾಟ್ ಅದ ಸರ್ ಇದು.
ಹ್ಞೂ
ಯಾಕಂದ್ರೆ ಈ ಕಾಗ್ಜಿ ನಿಂಬೆ ನಿಂಬೆ ಯಾಕೆ ನಾವು ಭಾಳ ಫೋಕಸ್ ಮಾಡ್ತೀವಿ ಅಂದ್ರೆ ಈ ಬಡವರ ಕ್ರಾಪ್ ಅಂತೇಳಿ ಕರಿತೀವಿ ಸರ್ ಇದಕ್ಕೆ.
ಹ್ಞೂ ಹ್ಞೂ ಅಚ್ಚಾ.
ಯಾಕೆ ಬಡವರ ಕ್ರಾಪ್ ಅಂತೇಳಿ ಕರಿತೀವಿ ಅಂದ್ರೆ ಉದ್ದೇಶ ಇದು ಹನ್ನೆರಡು ತಿಂಗಳು ಇರ್ತದೆ ಕಾಯಿ.
ಹೌದು ಹೌದು ಸರ್.
ಒಮ್ಮೆ ನಿಮ್ಗೆ ಲಾಸ್ ಆದ್ರೆ ಒಮ್ಮೆ ರೇಟ್ ಜೂನ್ಯಾಗ ರೇಟ್ ಇರಲಿಲ್ಲ ಅಂದ್ರೂ ಮಳೆಗಾಲದಾಗ ರೇಟ್ ಇದ್ದೇ ಇರ್ತ, ಬ್ಯಾಸ್ಗ್ಯಾಗ ರೇಟ್ ಇದ್ದೇ ಇರ್ತದೆ ಅಥವಾ ಚಳಿಗಾಲದಾಗ ಇರ್ತದೆ. ಈ ಆ ಉದ್ದೇಶ ಇಟ್ಕೊಂಡು ಇಲ್ಲಿ ನೋಡ್ತಿರ್ಬೋದು ರೀ, ನಿಮಗೆ ಕಾಣ್ತಿರ್ಬೇಕು. ಇಲ್ಲಿ ಕಾಯಿ ಅದ, ದೊಡ್ಡ ಕಾಯಿ, ಇಲ್ಲಿ ಕೆಳಗೆ ಫ್ಲವರ್ ಅದ, ಅಲ್ಲಿ ಸಣ್ಣ ಕಾಯಿ ಅದ, ಹಿಂಗೆ ಎಲ್ಲ ಥರನೂ ನಿಮ್ಗೆ ಹಿಂದೆ ಮುಂದೆ ಸಿಕ್ಕೇ ಸಿಗ್ತಾವೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅಂದ್ರೆ ಹನ್ನೆರಡು ತಿಂಗಳು ಕಾಯಿ ಸಿಗ್ತದೆ ಸರ್. ಆ ಉದ್ದೇಶ ಇಟ್ಕೊಂಡು ಈ ಲಿಂಬಿದ ನಮಗೆ ಯಾವತ್ತೂ ಲಾಸ್ ಇಲ್ಲ, ಬಡವ್ರ ಕ್ರಾಪ್ ಅಂತೇಳಿ ಕರಿತೀವಿ. ಮತ್ತು ಎ ಟಿ ಎಮ್ ಇದ್ದಂಗೆ ಸರ್ ಇದು.
ಹ್ಞೂ ಹ್ಞೂ
ನಿಮ್ಗೆ ಒಮ್ಮೆ ಬರೋದಕ್ಕಿಂತ ಬರೋದಿಲ್ಲ ಅನ್ನೋದಕ್ಕಿಂತ ಕಂಟಿನ್ಯೂಟಿ ಇರ್ತದೆ, ನಿಮ್ಮ ಖರ್ಚು ವೆಚ್ಚ ನೀಗಿಸ್ತದೆ. ನೀವು ವರ್ಷಾನ್ ಪೂರ್ತಿ ಲೆಕ್ಕ ಮಾಡಿದ್ರೆ ಎಕರೆಗೆ ಒಂದು ಎರಡು ಲಕ್ಷ ಹಿಡ್ಕೊಂಡು ನಾಲ್ಕು ಲಕ್ಷ ರೂಪಾಯಿ ತನಕ ಪ್ರಾಫಿಟ್ ಆಗೇ ಆಗ್ತದೆ.
ಹೌದು, ಬಂದೇ ಬರ್ತದೆ.
ಇದನ್ನು ನಾವು ನಾರ್ಮಲಿ ಹೆಂಗೆ ಮಾಡ್ತೀವಿ, ನಾವು ನಿಂಬೆ ಇಪ್ಪತ್ತು ಇಪ್ಪತ್ತು ಹಾಕ್ತೀವಿ ಸರ್ ಸೈಜ್.
ಹ್ಞೂ ಸೈಜ್.
ಅದು ಲೇಟಾಗಿ ಸ್ಟಾರ್ಟ್ ಆಗ್ತದೆ. ಇದು ಕ್ಲೋನ್ ನಿಂಬೆ ನಾವು ಇದನ್ನು ಹತ್ತು ಬೈ ಹತ್ತು ಹಾಕಿವಿ. ಬಟ್ ನೀವು ಹಾಕೋ ಅಂದರೆ ರೈತರು ಏನು ಹಾಕ್ಬೇಕಂತೇಳಿ ವಿಚಾರ ಮಾಡ್ತಾರೆ ಅಂದರೆ ಇನ್ನು ಮುಂದೆ ನೆಕ್ಸ್ಟ್ ಹಾಕೋರಿಗೆ ಅವ್ರಿಗೆ ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನೈದು ಈ ಸೈಜ್ನಾಗ ಹಾಕಿದ್ರೆ ಭಾಳ ಬೆಸ್ಟ್ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಹತ್ತು ಹತ್ತು ಹಾಕಿವಿ, ಈಗ ಸ್ವಲ್ಪ ಡಿಸ್ಟೆನ್ಸ್ ಕಡಿಮೆ ಅನ್ಸಾಗತ್ತದ.
ಹ್ಞೂ ಹ್ಞೂ
ಹನ್ನೆರಡು ಹದಿನೈದು ಹಾಕಿದ್ರೆ ಭಾಳ ಬೆಸ್ಟು. ಯಾಕೆ ಇದನ್ನು ಡಿಸ್ಟೆನ್ಸ್ ಕಡಿಮೆ ಹಾಕ್ತೀವಪ್ಪ ಅಂತೇಳಿ ಕೇಳ್ಬೋದು ರೀ. ಯಾಕಂದ್ರೆ ಮೇಜರಾಗಿ ನಮಗೆ ನಿಂಬೆ ನಾರ್ಮಲಿ ಬೀಜದಿಂದ ಮಾಡಿದ್ದಾದರೆ ಮೂರ್ನಾಲ್ಕು ವರ್ಷ ಬರೇ ಬೆಳೀತದೆ ಸರ್.
ಹ್ಞೂ ಹ್ಞೂ
ಅದಾದಮೇಲೆ ಕಾಯಿ ಕೊಡೋಕೆ ಸ್ಟಾರ್ಟ್ ಮಾಡ್ತದೆ. ಬಟ್ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಇದು ಕ್ಲೋನ್ ನಿಂಬೆ ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ, ಎರಡೂವರೆ ಮೂರು ವರ್ಷನೂ ಕಮರ್ಷಿಯಲಿ ಸ್ಟಾರ್ಟ್ ಆಗಿಬಿಡ್ತದೆ ನಿಮಗೆ.
ಹ್ಞೂ ಹ್ಞೂ
ಇದು ಅದು ಹೆಂಗದಂದ್ರೆ ಬೀಜದ ಲಿಂಬೆ ಒಂದು ಗಿಡಕ್ಕೆ ಸಾವಿರ ಕಾಯಿ ಕೊಟ್ರೆ ಕಮರ್ಷಿಯಲ್, ಅದು ಆರು ಏಳು ವರ್ಷಕ್ಕೆ ಸಾವಿರ ಕಾಯಿ ಕೊಡ್ತದೆ, ಅಂದ್ರೆ ಒಂದು ಡಾಗ್ ಅಂತೇಳಿ ಕರಿತೀವಿ.
ಓಕೆ. ಹ್ಞೂ
ಆ ಸಾವಿರ ಕಾಯಿ ಕೊಡ್ತು ಅಂದ್ರೆ ಕಮರ್ಷಿಯಲ್ ಅಂತ ಕರಿತೀವಿ. ಅದು ನೂರ ಎಂಟು ಗಿಡ ಕುಂದಿರ್ತದೆ ಒಂದು ಎಕರೆಗೆ ಇಪ್ಪತ್ತು ಇಪ್ಪತ್ತು ಹಾಕಿದ್ರೆ ಎಕರೆಗೆ ನಿಮ್ಗೆ ಹೆಚ್ಚು ಕಡಿಮೆ ನೂರ ಎಂಟು ಗಿಡ ಅಂದ್ರೆ ಒಂದು ಗಿಡ ಒಂದು ಸಾವಿರ ಕಾಯಿ ಕೊಡ್ತದಂದ್ರೆ ಒಂದು ಲಕ್ಷ ಎಂಟು ಸಾವಿರ ಕಾಯಿ ಸಿಕ್ಕಂಗೆ ಸರ್.
ಹ್ಞೂ ಹ್ಞೂ
ಇದು ಎಕರೆಗೆ ನಿಮ್ಗೆ ಮೂರ್ನೂರು ಗಿಡ ಕುಂದಿರ್ತದೆ ರೀ.
ಹ್ಞೂ
ಹನ್ನೆರಡು ಹದಿನಾಲ್ಕು ಹಾಕ್ರಿ ಅಥವಾ ಹತ್ತು ಹದಿನಾಲ್ಕು ಹಾಕ್ರಿ, ಎಕರೆಗೆ ಮೂರ್ನೂರು ಗಿಡ ಕುಂದಿರ್ತದಂದ್ರೆ ನಿಮ್ಗೆ ಅದು ಒಂದು ಗಿಡ ಕುಂದ್ರಲ್ಲಿ ಇದು ಮೂರು ಗಿಡ ಕುಂದಿರ್ತದೆ.
ಮೂರು ಗಿಡ ಕೊಡು.
ಇದು ಒಂದು ಗಿಡ ಕುಂದಿರ್ತದಂದ್ರೆ ಈ ಜಾಗದಾಗ ಮೂರು ಗಿಡ ಕುಂದಿರ್ತಾವದ್ರು.
ಹೌದು. ಹ್ಞೂ
ಮೂರು ಗಿಡ ಕುಂದ್ರೋದ್ರಿಂದ ಏನಾಗ್ತದಂದ್ರೆ ಇದು ನಮಗೆ ಮೂರ್ನೂರರಿಂದ ನಾಲ್ಕುನೂರು ಕಾಯಿ ಕೊಟ್ರೆ ಅವಾಗ ಕಮರ್ಷಿಯಲಿ ಸ್ಟಾರ್ಟ್ ಇದ್ರದ್ದು.
ಹೌದು, ಅಷ್ಟೇ ಅಷ್ಟೇ. ಹ್ಞೂ
ಹಾಂ, ಯಾಕಂದ್ರೆ ಇದು ಮೂರ್ನೂರು ಗಿಡ ಕುಂದಿರ್ತದಂದ್ರೆ ಇದು ನಾಲ್ಕುನೂರು ಕಾಯಿ ಕೊಡ್ತದೆ, ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಲಕ್ಷ ಇಪ್ಪತ್ತು ಸಾವಿರ ಕಾಯಿ ಸಿಕ್ಕಂಗಾಯ್ತು. ಅಲ್ಲಿಗೆ ನಮ್ಮ ಕಮರ್ಷಿಯಲ್ ಯಾವಾಗ ಎರಡೂರಿಂದ ಮೂರು ವರ್ಷ ಅನ್ನೋಷ್ಟಿಗೆ ಕಮರ್ಷಿಯಲಿ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಆ ಉದ್ದೇಶ ಕಾನ್ಸೆಪ್ಟ್ ಇಟ್ಕೊಂಡು ಮತ್ತು ಇದ್ರದ್ದು ಹೆಂಗೆ ಸರ್, ಏಜ್ ಭಾಳ ಕಡಿಮೆ, ಹತ್ತರಿಂದ ಹದಿನೈದು ವರ್ಷ ಅಷ್ಟೇ ಬದುಕ್ತದೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಬೇಗ ತಗೊಂಡು ಬೇಗ ತೆಗೆದು ಬಿಡುವಂಥವರಿಗೆ ಇದು ಕ್ರಾಪ್ ಭಾಳ ಬೆಸ್ಟ್.
ಹ್ಞೂ ಹ್ಞೂ
ಇಲ್ಲ ಅಂದರೆ ನೀವು ಸೀಡಿಂದ ಮಾಡುವಂಥ ಕ್ರಾಪ್ ನೀವು ಮಾಡ್ಕೋಬೋದು.
ಹ್ಞೂ
ಬೀಜದಿಂದ ಲಾಂಗ್ ಟರ್ಮ್ ಉದ್ದೇಶ ಇತ್ತು ಅಂದ್ರೆ ಸೀಡಿಂದ ಇದ್ದಿದ್ದು ಮಾಡಿರಿ.
ಹ್ಞೂ ಹ್ಞೂ ಅದು ಎಷ್ಟು ವರ್ಷ ಇರ್ತದೆ ಸರ್ ಬೀಜ?
ಅದು ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ತನಕ ಲೈಫ್ ಇರ್ತದೆ ಸರ್.
ಹಾಂ ಹಾಂ
ಈಗ ಈಗ ಈ ಸದ್ಯಕ್ಕೆ ಹೆಂಗಾಗ್ಯದ ಅಂದ್ರೆ ಸರ್, ಡೈಬ್ಯಾಕ್ದು ಬಂದ ಭಾಳ ಬೇಗ ಹೊಂಟಾವ, ಅವನು ಹನ್ನೆರಡು ಹದಿನೈದು ವರ್ಷನಕ್ಕ ಹೋಗಕತ್ತಾವ.
ಹ್ಞೂ
ಹಿಂಗೆ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಆಗಕತ್ತಾವ ಸರ್.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ಬೇಗ ಬೇಕು ಅಥವಾ ಇಂಟರ್ ಕ್ರಾಪ್ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು ಇದನ್ನು.
ಹ್ಞೂ ಹ್ಞೂ ನೀವು ಪ್ರತಿಯೊಂದು ಸರ್ ಓನ್ ಮೊದಲು ಟೆಸ್ಟಿಂಗ್ ಮಾಡಿ ನೀವು ಹೊಲದಲ್ಲಿ ಹಾಕಿ ಬೆಳೆಸಿದ ಮೇಲೆ ರೈತರಿಗೆ ಕೊಡ್ತೀರಿ.
ಯಾಕಂದ್ರೆ ಈ ಕಾ ಹೌದು, ಹಾಂ, ಯಾಕಂದ್ರೆ ಏನಾಗ್ತದೆ ಸರ್, ನಾವು ಸುಮ್ಮನೆ ಯಾವುದೋ ಒಂದು ಕೊಡೋದು, ಈಗ ಕ್ಲೋನಿಂಗ್ದಾಗ ನಾವು ಬರ್ತದಂತೇಳಿ ಅವಾಗಲೇ ಪಬ್ಲಿಷ್ ಮಾಡಿ ಅವಾಗ ಕೊಟ್ಬಿಟ್ಟಿದ್ವಿ ಅಂದ್ರೆ ಸಮಸ್ಯೆ ಆಗ್ತಿತ್ತು. ಬರಲಿಲ್ಲ ಅಂದರೆ ಪ್ರಾಕ್ಟಿಕಲಿ ಯಾವಾಗ ನೋಡ್ತೀವಿ, ನಾವು ಅನುಭವ ತಗೋತೀವಿ, ನಾವು ಅವ್ರಿಗೆ ಹೇಳಕ್ಕೆ ಅನುಕೂಲ ಆಗ್ತದೆ, ಹಿಂಗದಪ್ಪ ಹಿಂಗೆ ಮಾಡಬೇಕು ಇದಕ್ಕೆ ಅಂತೇಳಿ.
ಹೌದು
ಯಾಕಂದ್ರೆ ಈಗ ನಾವು ಹತ್ತು ಬೈ ಹತ್ತು ಹಾಕಿದ್ದೀವಿ ಸೈಜ್, ನಮಗನ್ನಿಸ್ತು ಇದು ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಕಡಿಮೆ ಆಕತ್ತದ.
ಹೌದು ಹೌದು.
ನೀವು ಹನ್ನೆರಡು ಹದಿನಾಲ್ಕು ಹೋಗ್ರಿ, ಹನ್ನೆರಡು ಹದಿನೈದು ಹೋಗ್ರಿ.
ಹ್ಞೂ
ಈಗ ನೋಡ್ತಿರ್ಬೋದು ರೀ ನೀವು ಇಲ್ಲಿ ಕಾಯಿ ಎಷ್ಟು ಬಿಟ್ಟದ ಅಂತೇಳಿ.
ಹೌದು ಹೌದು ಹೌದು.
ಯಾಕಂದ್ರೆ ಈ ಸದ್ಯನೇ ಹೆಚ್ಚು ಕಡಿಮೆ ಒಂದು ಗಿಡಕ್ಕೆ ಒಂದು ನೂರು ಅಂದರೆ ಈಗ ನೀವು ಮೂರ್ನೂರಿಂದ ನಾಲ್ಕುನೂರು ಕಾಯಿ ಒಂದು ಗಿಡಕ್ಕೆ ಬರ್ತದಂದ್ರೆ ಎಲ್ಲ ಎಟ್ ಎ ಟೈಮ್ ಇರಂಗಿಲ್ಲ ಸರ್. ಇದ್ರಾಗ ಹಿಂದೆ ಮುಂದೆ ಹಿಂದೆ ಮುಂದೆ ಒಮ್ಮೆ ಐವತ್ತು ಕಾಯಿ ಇರ್ಬೋದು, ಒಮ್ಮೆ ನೂರು ಕಾಯಿ ಇರ್ಬೋದು, ಒಂದು ಎರಡು ನೂರು ಕಾಯಿ ಇರ್ಬೋದು, ಹಿಂಗೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇದ್ದೇ ಇರ್ತದೆ ಸರ್.
ಇಲ್ಲ ಇಲ್ಲ, ಹೆಚ್ಚು ಕಡಿಮೆ. ಹೌದು ಹೌದೌದು ಹೌದು.
ಬಟ್ ಹೆಂಗಿರ್ತದೆ, ಲಿಂಬಿದು ಯಾವತ್ತಲೂ ಲಾಸ್ ಆಗಿಲ್ಲ. ಅದನ್ನೇ ಹೇಳ್ತೀನಿ ರೈತರಿಗೆ, ನೀವು ಯಾವುದೇ ಕ್ರಾಪ್ ಮಾಡ್ಕೋರಿ, ಲಿಂಬಿಗೆ ಒಂದು ಎಕರೆ ಎರಡು ಎಕರೆ ಮಾಡ್ಕೋರಿ.
ಮಾಡ್ಕೊರಿ.
ನೀವು ಹಳ್ಳ್ಯಾಗೂ ಡಿಮ್ಯಾಂಡ್ ಅದ, ಡಿಲ್ಯಾಗೂ ಡಿಮ್ಯಾಂಡ್ ಅದ ನಿಂಬಿದು, ಎಲ್ಲ ಕಡೆನೂ ನಿಂಬೆ ಡಿಮ್ಯಾಂಡ್ ಅದ.
ಹಾಂ, ಪ್ರತಿ ಜಾಗ ಅದ ರೀ.
ಸ್ವಲ್ಪ ಪ್ರಮಾಣ ಹಾಕೋರಿ. ಯಾಕಂದ್ರೆ ಈಗ ಇನ್ನು ನೋಡ್ರಿ ಸರ್, ಎಕ್ಸ್ಪೋರ್ಟಿಗೂ ಭಾಳಷ್ಟು ಈ ಇಂಡಿ ಲಿಂಬೆಗೆ ಜಿ ಐ ಟ್ಯಾಗ್ ಸಿಕ್ಕದ, ಎಕ್ಸ್ಪೋರ್ಟಿಗೂ ಸಾಕಷ್ಟು ಫೋಕಸ್ ಮಾಡಕತ್ತಾರ, ಎಕ್ಸ್ಪೋರ್ಟ್ ಆಗುವಂಥದ್ದದ. ಎವ್ರಿ ವೀಕ್ ನೋಡ್ರಿ ನೀವು ಒಂದು ವಾರಕ್ಕೆ ಹೆಚ್ಚು ಕಡಿಮೆ ನಮ್ಮ ಬಿಜಾಪುರದಿಂದ ಸಾವಿರ ಟನ್ ಕೇರಳಕ್ಕೆ ಹೋಗ್ತದೆ ಸರ್ ನಿಂಬೆ.
ಹ್ಞೂ ಹ್ಞೂ ಹೋಗ್ಬೋದು ಸರ್, ಹೋಗ್ಬೋದು ಭಾಳಷ್ಟು.
ಈ ಕಡೆ ಹೋಗೋದು ಬೇರೆ ಡೆಲ್ಲಿಗೆ, ಇಲ್ಲಿ ಬಿ ಈ ಕೇರಳಕ್ಕೆ ಸಾವಿರ ಟನ್ ಹೋಗ್ತದೆ.
ಹ್ಞೂ
ಅಲ್ಲಿಂದ ಅವರು ಪ್ರೊಸೆಸ್ ಮಾಡಿ ದುಬೈ ಗಿಬೈ ಕಳಿಸ್ಕೊಡ್ತಾರೆ. ಬಟ್ ನಮ್ಮ ಪ್ರೊಸೆಸಿಂಗ್ ಯೂನಿಟ್ಗಳಿಲ್ಲ, ಅದೇ ನಾನು ಏನು ಹೇಳ್ತೀನಿ ಅಂದರೆ ಇಲ್ಲಿನೂ ಪ್ರೊಸೆಸಿಂಗ್ ಯೂನಿಟ್ಗಳಾಗಬೇಕು, ಸರ್ಕಾರ ಅದ್ರ ಮೇಲೆ ಗಮನ ಕೊಡಬೇಕು. ಯಾರೋ ಉದ್ಯೋಗ ಮಾಡ್ತೀನಿ ಅನ್ನೋರು ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀನಿ ಅನ್ನೋರು ಇದು ನಿಂಬೆ ಮೇಲೆ ಒಂದು ಏನೋ ಪ್ರಯೋಗ ಮಾಡಿರಿ, ಅಂಥ ಟೆಕ್ನಾಲಜಿ ಗೌರ್ಮೆಂಟ್ ಅದಕ್ಕೆ ಅವ್ರಿಗೆ ಒದಗಿಸುವಂಥ ವ್ಯವಸ್ಥೆ ಆಗಬೇಕು. ಇದನ್ನು ನಾವು ಕೇಳ್ಕೊಳ್ಳಿ ಸರ್. ಯಾಕಂದ್ರೆ ನಾವು ಇಲ್ಲೇನು ಬೆಳಿತೀವಿ, ಈ ಕಬ್ಬು ಬೆಳಿತೀವಿ, ಕಬ್ಬಿಗೆ ಒಂದು ಫ್ಯಾಕ್ಟ್ರಿ ಅದ, ಹಿಂಗೆ ಇವನು ಬೆಳಿತೀವಿ ಅಂದ್ರೆ ಇದನ್ನೂ ಒಂದು ರಾ ಮಟೀರಿಯಲ್ ಮಾಡಂಗೆ ಸಾಕಷ್ಟು ಕಾಸ್ಮೆಟಿಕ್ಕಿಗೆ ಹೊಕ್ಕದ ಈ ಲಿಂಬು, ಯಾಕೆ ನಾವು ಉಪಯೋಗ ತೊಗೋಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೇ ಸರ್.
ಹೌದು, ಕರೆಕ್ಟೇ ಸರ್. ಈಗ ನಿಮ್ಮಂಥ ಯುವಕರೇ ರೈತ ಇದ್ರಾಗ ಬಂದು ಒಳ್ಳೆಯ ಫಾರ್ಮಿಂಗ್ ಮಾಡಿ ಆ ಥರ ಏನಾರ ಮಾಡಿದ್ರೆ ಆಗ್ಬೋದು.
ಹಾಂ, ಇನ್ನು ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕಂದ್ರೆ ಈಗಿನವರಿಗೆ ಆ ಸಪೋರ್ಟು ಬೇಕಲ್ಲ ಸರ್.
ಹ್ಞೂ ಹ್ಞೂ
ಹೊಸದು ಮಾಡ್ತೀವಂದ್ರೆ ಆ ಸಪೋರ್ಟು ಅವ್ರ ತಂದೆ ತಾಯಿಗಳಾಗಲಿ ಹಿರಿಯರಾಗಲಿ ಕೊಡ್ಬೇಕು. ಕೊಟ್ಟಾಗ ಮಾತ್ರನ ಈ ಕೆಲವೊಂದಿಷ್ಟು ಜನಕ್ಕೆ ಫೈನಾನ್ಷಿಯಲ್ ಸಪೋರ್ಟ್ ಇರಂಗಿಲ್ಲ, ಇನ್ನು ಕೆಲವೊಂದಿಷ್ಟು ಜನಕ್ಕೆ ಅದ್ರ ಟೆಕ್ನ ದುಡ್ಡು ಇರ್ತದೆ, ಟೆಕ್ನಿಕ್ ಇರಂಗಿಲ್ಲ.
ಇರಂಗಿಲ್ಲ.
ಅದನ್ನೆಲ್ಲ ಒಂದು ಒಗ್ಗೂಡಿಸಿ ಸರ್ಕಾರ ಅದಕ್ಕೊಂದು ಹೆಲ್ಪ್ ಮಾಡಿದ್ರೆ ಮಾತ್ರ ಅದು ಸಕ್ಸಸ್ ಆಗಕ್ಕೆ ಸಾಧ್ಯ ಅದ. ಈಗ ನೋಡ್ರಿ, ಇದು ಎಷ್ಟು ಹೆಲ್ಪ್ ಆಯ್ತಂದ್ರೆ ಈ ಕ್ಲೋನ್ದಾಗ ಮಾಡಿದ್ದು ನಾವು ಹೊರೈಟಿ ಹೆಚ್ಚು ಕಡಿಮೆ ಆರು ವರ್ಷ ವೇಟ್ ಮಾಡಬೇಕಾಗಿತ್ತು.
ಹ್ಞೂ ಹೌದು,
ಅವ್ರಿಗೆ ಎರಡೂವರೆ ಮೂರು ವರ್ಷಕ್ಕೆ ಕಮರ್ಷಿಯಲ್ ಸಿಕ್ಬಿಡ್ತು, ಆ ವೇಟಿಂಗ್ ಪೀರಿಯಡ್ ಹೋಗಿಬಿಡ್ತು, ಅವರಿಗೆ ಟೈಮ್ ಸೇವ್ ಆಯಿತು.
ಸಿಕ್ಬಿಡು ಸೇವ್ ಆಯಿತು.
ಯಾಕಂದ್ರೆ ಈಗಿನವರಿಗೆ ಯಾರಿಗೂ ಆ ವೇಟ್ ಮಾಡಬೇಕು ಕಾಯಬೇಕು ಅಂದ್ರೆ ಪೇಷನ್ಸ್ ಇಲ್ಲ, ದಡಗ್ನ ಬರ್ಬೇಕು ದಡಗ್ನ ಹೋಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನಾಗ ಅದಾರ.
ಇಲ್ಲ ಇಲ್ಲ ಸರ್. ಹೌದು ಹೌದು ಹೌದು.
ಆ ಉದ್ದೇಶಕ್ಕೆ ಇದು ಕ್ಲೋನ್ದಾಗ ಫಸ್ಟ್ ಟೈಮ್ ಮಾಡೀವಿ ಸರ್. ಇದು ಸಕ್ಸಸ್ಸು ಆಗ್ಯದ. ಈಗ ಸಾಕಷ್ಟು ರೈತರಿಗೂ ಕೊಡಾಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ವರ್ಷ ಏನೇ ಇಲ್ಲ ಅಂದ್ರೆ ಒಂದು ಲಕ್ಷ ಹಿಡ್ಕೊಂಡು ಎರಡು ಲಕ್ಷ ಸಸಿ ಇವನ್ನೇ ಕೊಡ್ತೀವಿ ಕ್ಲೋನ್ದಾಗ ಮಾಡಿದ್ದೆ.
ಹ್ಞೂ ಹ್ಞೂ ಓಕೆ, ಗುಡ್.
ಇದೇನು ನೋಡ್ತೀರಿ ಸರ್, ಇದು ಜಪಾನ್ ರೆಡ್ ಅಂತೇಳಿ ಪೇರ್ಲಿ ಸರ್.
ಹ್ಞೂ ಹ್ಞೂ
ನಿಮಗೇನು ಅಲ್ಲಿ ತೋರಿಸಿದೆ ನರ್ಸರಿ ಒಳಗೆ ಜಪಾನ್ ರೆಡ್ ಅಂಥೇಳಿ.
ಹ್ಞೂ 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 ಹ್ಞೂ
ಇದು ಹೆಂಗದಂದ್ರೆ ಕಲ್ಲಂಗಡಿ ಮೇಲೆ ಪೇರು ಕ್ರಾಸ್ ಮಾಡಿದ್ದು ವೆರೈಟಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಇದು ಹೆಂಗದಂದ್ರೆ ಟೇಸ್ಟ್ ಭಾಳ ಅದ್ಭುತ ಅದ ಮತ್ತು ಸೀಡ್ಸ್ ಭಾಳ ಕಡಿಮೆ ಇದಾವೆ, ಪೂರ್ಣ ರೆಡ್ ಕಲರ್ ಬರ್ತದೆ ಸರ್.
ಹ್ಞೂ ಹ್ಞೂ
ಇದು ಹೆಚ್ಚು ಕಡಿಮೆ ಒಂದೂವರೆ ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಸರ್ ಕಾಯಿ.
ಹ್ಞೂ ಹ್ಞೂ
ನಿಮಗೆ ಎರಡನೇ ವರ್ಷನೂ ಕಮರ್ಷಿಯಲಿ ಸ್ಟಾರ್ಟ್ ಆಗ್ತದೆ. ಇದು ನಾವು ನೀವು ಪೋಮ್ ಹಾಕಿದ್ದು ನೋಡ್ತಿರ್ಬೇಕು ರೀ.
ಹ್ಞೂ
ಪೋಮ್ ಯಾಕೆ ಹಾಕಬೇಕು ಅಂತೇಳಿ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ಮಾಡ್ತಾರೆ, ಪೇರು ಮಾಡ್ತಾರೆ, ಕೆಲವೊಂದಿಷ್ಟು ಜನ ಲಾಸ್ ಆಗ್ಯದ ಅಂತಾರೆ.
ಹೌದು ಸರ್.
ಲಾಸ್ ಯಾಕೆ ಆಗ್ಯದ? ಒಂದು ಕ್ವಾಲಿಟಿ ಬೆಳಿಲಾರ್ಕ, ಎರಡನೇದ್ದು ಸಪಿ ನಾವು ಎಲ್ಲಿ ಮಾರ್ಕೆಟ್ ಅದ್ರದ್ದು ಮಾರ್ಕೆಟ್ ಅದ ಅಲ್ಲಿ ಹುಡುಕ್ಲಾರ್ಕ.
ಹ್ಞೂ
ಕ್ವಾಲಿಟಿ ಬೆಳಿತೀವಿ, ಈಗ ನಾವು ಇಲ್ಲಿ ಕ್ವಾಲಿಟಿ ಬೆಳೆದು ನಾವು ಇಲ್ಲಿ ಎಲ್ಲ ಲೋಕಲ್ ಮಾರ್ಕೆಟಿಗೆ ಹೋಗಿ ಹಾಕಿದ್ವಿ ಅಂದ್ರೆ ಅವ್ರಿಗೆ ಅದನ್ನು ಕೊಂಡ್ಕೊಳ್ಳೋಂಥ ತಾಕತ್ತು ಇರಂಗಿಲ್ಲ ಲೋಕಲ್ದಾಗ.
ಹ್ಞೂ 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 ತಾಕತ್ತಿರಲ್ಲ. ಹೌದೌದು
ನಾವು ಸಿಟಿ ಒಳಗೆ ಇದೇ ಪೇರು ನಾವು ಸಿಟಿ ಒಳಗೆ ಹೋಗಿ ಮಾರಿದ್ರೆ ಅರವತ್ತು ರೂಪಾಯಿ ಹಿಡ್ಕೊಂಡು ನೂರು ರೂಪಾಯಿ ಮಾರ್ತೀವಿ.
ಹೌದೌದು,
ಲೋಕಲ್ದಾಗ ಮಾರಿದೀವಿ ಅಂದ್ರೆ ಅವ್ರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೆ ಜಿ ಕೇಳ್ತಾರೆ.
ಕರೆಕ್ಟೇ ಸರ್.
ನಾವು ಇಷ್ಟೆಲ್ಲ ಖರ್ಚು ಮಾಡಿ ಅದನ್ನು ಲೋಕಲ್ ಮಾರ್ಕೆಟ್ಗೆ ಹೋಗಿ ಅಂತ ಕೆಲವೊಂದಿಷ್ಟು ಮಾರ್ಕೆಟು ಸ್ಟಡಿ ಮಾಡ್ಬೇಕು. ಈಗ ನಮ್ಮ ರೈತರು ಹೆಂಗೆ ಮಾಡ್ತಾರೆ ಅಂದ್ರೆ ಹಚ್ಚೋದೊಂದೇ ಸ್ಟಡಿ ಮಾಡ್ತಾರೆ, ಯಾವ್ದು ಹಚ್ಚಿದ್ರೆ ಲಾಭ ಆಕ್ಕದ, ಅದು ಹಚ್ಚಿದ್ರೆ ಲಾಭ ಆಕ್ಕದ.
ಹ್ಞೂ ಲಾಭಕ್ಕದಷ್ಟೆ.
ಮಾರ್ಕೆಟ್ ಎಲ್ಲದ ಅನ್ನೋದೊಂದು ಸ್ಟಡಿ ಮಾಡೋದು ಭಾಳ ಇಂಪಾರ್ಟೆಂಟ್ ಕೆಲಸ ಅದು.
ಹೌದೌದೌದು.
ಎಲ್ಲ ಮಾರ್ಕೆಟ್ ಸ್ಟಡಿ ಮಾಡಿದ ಮೇಲೆ ನೀವು ಸಕ್ಸಸ್ ಆಗಕ್ಕೆ ಕಾರಣ ಅದ. ಇದು ನೀವು ಪೋಮ್ ನೋಡ್ತಿರ್ಬೇಕು ಸರ್. ಇದನ್ನ ಯಾಕೆ ಹಾಕ್ತೀವಂದ್ರೆ ಇದು ಒಂದು ಈ ಈ ಪೋಮ್ ಹಾಕೋದ್ರಿಂದ ಹೆಚ್ಚು ಕಡಿಮೆ ಒಂದು ತಿಂಗಳು ಬೇಗ ಹಾರ್ವೆಸ್ಟಿಗೆ ಬರ್ತದೆ ಪೇರು.
ಹ್ಞೂ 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 ಹ್ಞೂ
ಎರಡನೇದ್ದು ಇದ್ರಾಗ ನೀವು ಹೂಜಿ ಅಂತ ಕಾಯಿ ಒಳಗೆ ಹುಳ ಹಾಕಿರ್ತಾವೆ ನೋಡ್ತೀರಿ ನೀವು ಪೇರು, ಅದು ಹುಳ ಆಗೋದಿಲ್ಲ.
ಹೌದು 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 ಸರ್.
ಮೂರನೇದ್ದು ಇದ್ರೊಳಗೆ ನೀವು ಎಲಿ ಗಿಲಿ ತಿಕ್ಕಿ ಸ್ಕ್ರ್ಯಾಚಸ್ ಆಗಂಗಿಲ್ಲ, ಥ್ರಿಪ್ಸ್ ಬರಂಗಿಲ್ಲ, ಪೂರ್ಣ ಶೈನಿಂಗ್ ಉಳಿತದ ಕಾಯಿ.
ಹ್ಞೂ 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 ಹ್ಞೂ
ಆ ಉದ್ದೇಶ ಇದಕ್ಕೇನು ಭಾಳ ಖರ್ಚು ಇರಂಗಿಲ್ಲ ಸರ್. ಈ ಒಳಗಿನ ಪೋಮಿಗೆ ಒಂದು ಎಪ್ಪತ್ತು ಪೈಸೆ ಹಿಡ್ಕೊಂಡು ಎಂಬತ್ತು ಪೈಸೆ ಬೀಳ್ತದೆ, ಮ್ಯಾಗಿನ ಪ್ಲಾಸ್ಟಿಕ್ಕಿಗೆ ಒಂದು ನಿಮ್ಗೊಂದು ಎಪ್ಪತ್ತು ಪೈಸೆ ಹಿಡ್ಕೊಂಡು ಎಂಬತ್ತು ಪೈಸೆ ಅಂದ್ರೆ ಹೆಚ್ಚು ಕಡಿಮೆ ನೀವು ಒಂದು ರೂಪಾಯಿ ಐವತ್ತು ಪೈಸೆ ಬೀಳ್ತದೆ.
ಹ್ಞೂ
ಹಾಕೋ ಖರ್ಚು ಒಂದು ಐವತ್ತು ರೂಪಾಯಿ ಹಿಡಿದ್ರು ಐವತ್ತು ಪೈಸೆ ಹಿಡಿದ್ರು ಎರಡು ರೂಪಾಯಿ ಇದಕ್ಕೆ ಟೋಟಲ್ ಒಂದು ಕಾಯಿಗೆ ಬೀಳ್ತದೆ.
ಬಿಡುತ್ತೆ.
ಒಂದು ಕಾಯಿ ಅರ್ಧ ಕೆ ಜಿ ಬರ್ತದಂದ್ರೆ ಎರಡು ಕಾಯಿ ಕೂಡಿ ಒಂದು ಕೆ ಜಿ ಬರ್ತದೆ.
ಹ್ಞೂ ಹೌದು.
ಒಂದು ಕೆ ಜಿಗೆ ಎಷ್ಟು ಖರ್ಚು ಮಾಡಿದಂಗೆ ಆಯ್ತು? ನಾಲ್ಕು ರೂಪಾಯಿ.
ಒಂದು ನಾಲ್ಕು ರೂಪಾಯಿ.
ಒಂದು ಕಾಯಿಗೆ ಎರಡು ರೂಪಾಯಿ ಖರ್ಚು ಮಾಡ್ತೀರಂದ್ರೆ ಕೆ ಜಿಗೆ ನಾಲ್ಕು ರೂಪಾಯಿ ಖರ್ಚು ಮಾಡ್ತೀರಿ.
ನಾಲ್ಕು.
ಕೆ ಜಿಗೆ ನಾಲ್ಕು ರೂಪಾಯಿ ಖರ್ಚು ಮಾಡಿದ್ರಂದ್ರೆ ಲೋಕಲ್ ಮಾರ್ಕೆಟ್ನಾಗ ನೀವು ಹಾಗೆ ಈಗ ಓಪನ್ದಾಗ ಇಲ್ಲಿ ಬಿಟ್ಟಿವಿ, ಈಗ ಈಗ ಓಪನ್ದಾಗ ಹಿಂಗೆ ಬಿಟ್ಟು ನೀವು ತೊಗೊಂಡು ಹೊಕ್ಕಿರಪ್ಪ ಅಂದಾಗ ನಿಮ್ಗೇನು ಸಿಗ್ತದೆ?
ಹ್ಞೂ
ಭಾಳ ಅಂದ್ರೆ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ರೂಪಾಯಿ ರೇಟ್ ಸಿಗ್ತದೆ.
ಹ್ಞೂ
ಇದು ನೀವು ದೊಡ್ಡ ಸಿಟಿ ಮಾರ್ಕೆಟಿಗೆ ಕಳಿಸಿದ್ರಿ ಅಂದ್ರೆ ನೀಟಂಗೆ ಬೆಳೆದು ಇದಕ್ಕೆ ನಿಮ್ಗೆ ನಲ್ವತ್ತರಿಂದ ಐವತ್ತು ರೂಪಾಯಿ ಸಿಗ್ತದೆ.
ಐವತ್ತು ರೂಪಾಯಿ ಸಿಗುತ್ತೆ ಸೇವ್ ಅಷ್ಟೇ.
ನಿಮ್ಗೆ ಡಬಲ್ ರೇಟ್ ಸಿಕ್ತು, ನಾಲ್ಕು ರೂಪಾಯಿ ಖರ್ಚಾಗ್ತದೆ. ಆ ನಾಲ್ಕು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಾವು ತಕ್ಕೋಬೇಕು. ಮತ್ತು ನೀವು ಈ ರೀತಿ ಬಿಟ್ಟಾಗ ಇಲ್ಲಿ ನೋಡಿರಿ, ಇದಕ್ಕೆ ಸ್ಕ್ರ್ಯಾಚಸ್ ಆಗಿದೆ ಸರ್. ಇಲ್ಲಿ ನೀವು ನೋಡ್ತಿರ್ಬೇಕು, ಇದಕ್ಕೆ ತ್ರಿಪ್ಸು ಅಥವಾ ಕಾಯಿ ತಿಕ್ಕೋ ಸ್ಕ್ರ್ಯಾಚಸ್ ಆಗ್ತದೆ.
ಹ್ಞೂ ಹೌದು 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 ಹ್ಞೂ ಹೌದು.
ಈ ಸ್ಕ್ರ್ಯಾಚಸ್ ಏನಾಗ್ತದೆ, ಗಿಡ ದೊಡ್ಡ ಕಾಯಿ ದೊಡ್ಡದಂಗೆ ದೊಡ್ಡದಾಕೋತ ಹೋಗ್ತದೆ.
ಅದನ್ನೂ ದೊಡ್ಡದಾಗ್ತದೆ.
ಹಾಂ, ಆವಾಗ ಏನಾಗ್ತದೆ, ಇದು ಮಾರ್ಕೆಟ್ ಶೈನಿಂಗ್ ಕಳ್ಕೊತದ, ಮಾರ್ಕೆಟಿಗೆ ಹೋಗಂಗಿಲ್ಲ.
ಹ್ಞೂ
ಆವಾಗ ರೈತರು ಏನು ಮಾಡ್ತಾರೆ, ವ್ಯಾಪಾರಸ್ಥರು ತೊಗೊಳೋರು ಕಚ್ಚಿರ್ಲಾರ್ದಂಗೆ ಅಂತಾರೆ. ಇದು ನೋಡ್ರಿ, ಇದು ನೀವು ಈಗ ಒಳಗೆ ಹಾಕಿದ ಕಾಯಿ, ಇದ್ರ ಹ್ಯುಮಿಡಿಟಿ ನೀನು ನೀರು ನೋಡ್ತಿರ್ಬೇಕು ಸರಿ, ಇವೆಲ್ಲ ನೀರೇ ಇದೆ, ಹ್ಯುಮಿಡಿಟಿ ಕ್ರಿಯೇಟ್ ಆಗಿರ್ತದೆ ಒಳಗೆ, ಅಂದ್ರೆ ಬೇಗ ಪಕ್ವಕ್ಕೆ ಬರ್ತದೆ ಮತ್ತು ಶೈನಿಂಗು ಇರ್ತದೆ ಕಾಯಿ.
ಹ್ಞೂ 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 ಹ್ಞೂ
ಆ ಉದ್ದೇಶಕ್ಕೆ ಇದನ್ನು ಪೋಮ ಹಾಕೋದು ಸರ್. ಮತ್ತು ಈ ಪೋಮ್ ಹಾಕೋದ್ರಿಂದ ಒಂದು ಸೇಪ್ ಬರ್ತದೆ ಕರೆಕ್ಟ್
ಹೌದು ಹೌದು ಹೌದು. ಒಂದು ಸೇಪ್ ಅದ್ರ ಆಕಾರ ಕರೆಕ್ಟ್ ತಯಾರ.
ಸೇಪ್ ಆಕಾರ ಇದು ಇದು ಕೊಡ್ತದೆ ಸರ್ ಪೋಮ್.
ಹ್ಞೂ ಹ್ಞೂ
ನಾರ್ಮಲಿ ಬೆ ನೀವು ಹಂಗೆ ಬಿಟ್ರಿ ಅಂದ್ರೆ ನಿಮ್ಗೆ ಆಕಾರ ಕರೆಕ್ಟ್ ಸಿಗಂಗಿಲ್ಲ.
ಅದಕ್ಕೆ
ಮತ್ತು ಎರಡನೇದ್ದು ಈ ಖರ್ಚು ಭಾಳ ಆಗ್ತದಲ್ಲ ಅಂತಾರೆ.
ಹ್ಞೂ
ಇದನ್ನ ಹಾಕಿದ ಮೇಲೆ ನೀವು ಏನು ಮ್ಯಾಲ್ಗಡೆ ಸ್ಪ್ರೇ ತೊಗೋತೀರಲ್ಲ ಸರ್, ಹೂಜಿಗೆ ಅಥವಾ ಸ್ಟ್ರಿಪ್ಸಿಗೆ, ಸ್ಪ್ರೇನ ಅವಶ್ಯಕತೆ ಇಲ್ಲ ಅದಕ್ಕೆ.
ಹ್ಞೂ ಹೌದೌದು ಅವಶ್ಯಕತೆ.
ಅದೊಂದು ಸ್ವಲ್ಪ ಉಳಿತಲ್ಲ, ಅದೊಂದು ಐವತ್ತು ಪೈಸಾ ಒಂದು ರೂಪಾಯಿ ಉಳಿತಲ್ಲ ನಿಮ್ಗೆ.
ಹೌದೌದು. ಹ್ಞೂ ಕರೆಕ್ಟ್.
ಹಾಂ, ಆ ಉದ್ದೇಶಕ್ಕೆ ಯಾವುದೇ ಮಾಡಿದ್ರು ಕ್ವಾಲಿಟಿ ಮಾಡ್ತೀನಪ್ಪ ಅಂದಾಗ ಇದು ನೋಡ್ರಿ, ಇದು ಹಾಕಿತ್ತು, ಇದು ಪೋಮ್ ಹಾಕಿದ್ದು, ಪೋಮ್ ಹಾಕಿ ಶೈನಿಂಗ ಬೇರೆ ಇರ್ತದೆ.
ಹ್ಞೂ
ನೀವು ಇದೇ ಕಾಯಿದು ಶೈನಿಂಗ್ ನೋಡ್ರಿ, ಈ ಕಾಯಿ ಶೈನಿಂಗ್ ನೋಡ್ರಿ, ಸೇಮ್ ಎಟ್ ಎ ಟೈಮ್ ಕಾಯಿ ಬಿಟ್ಟಿದ್ದು, ಎರಡು ಎಟ್ ಎ ಟೈಮೇ ಇದ್ದಿದ್ದು.
ಅದಕ್ಕೆ ಅದಕ್ಕೆ ಎಷ್ಟು. ಹೌದು
ಈ ಕಾಯಿ ಮಿಲ್ಕಿ ಕಲರ್ ನೋಡ್ರಿ, ಇದನ್ನ ಹೆಂಗೆ ಗ್ರೀನ್ ಅದ ನೋಡ್ರಿ.
ಹೌದು ಹೌದು.
ಮತ್ತು ಇದು ಎಟ್ ಎ ಟೈಮ್ ಬಿಟ್ಟಿದ್ದೆ, ಈ ಸೈಜ್ ನೋಡ್ರಿ, ಇದೇ ಅಷ್ಟು ಸೈಜ್ ಐತೆ ನೋಡ್ರಿ.
ಹ್ಞೂ ಬೆಳವಣಿಗೆನೂ ಭಾಳ ಚೇಂಜ್ ಇದೆ.
ಹಾಂ, ಯಾಕಂದ್ರೆ ಹ್ಯುಮಿಡಿಟಿ ಕ್ರಿಯೇಟ್ ಆಗ್ತದೆ ಸರ್ ಒಳಗಡೆ, ಬೇಗ ಬರ್ತದೆ.
ಹ್ಞೂ
ಆ ಉದ್ದೇಶಕ್ಕೆ ಕ್ವಾಲಿಟಿ ಬರ್ತದೆ. ಯಾವುದೇ ಮಾಡಿದ್ರು ನೀಟಂಗೆ ಕ್ವಾಲಿಟಿ ಮಾಡಿದರೆ ಮಾತ್ರ ರೇಟ್ ರೇಟ್ ಅಂತೂ ಹೆಚ್ಚು ಕಡಿಮೆ ಒಮ್ಮೆ ಒಮ್ಮೆ ಬೀಳ್ಬೋದು, ಒಮ್ಮೆ ಏರ್ಬೋದು, ರೇಟಿಂದ ಮಾತಾಡೋಂಗಿಲ್ಲ. ಬಟ್ ಆದರೆ ಕ್ವಾಲಿಟಿ ಬೆಳೆಯುವಂಥದ್ದು ನಮ್ಮ ಕೆಲಸ, ರೈತರ ಕೆಲಸ ಏನು ಕ್ವಾಲಿಟಿ ಬೆಳೆಯುವಂಥದ್ದು.
ಕೆಲಸ ಕರೆಕ್ಟ್. ಬೆಳೆಯುವಂಥದ್ದು
ನಾವು ಕ್ವಾಲಿಟಿ ಬೆಳೆದು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅದು ರೇಟ್ ನಿಮ್ಗೆ ಒಂದು ಹತ್ತು ರೂಪಾಯಿ ಕಡಿಮೆ ಆದ್ರೂ ಕ್ವಾಲಿಟಿ ಇದ್ದಿದ್ದಕ್ಕೆ ಒಂದು ಹತ್ತು ರೂಪಾಯಿ ಜಾಸ್ತಿ ಸಿಗ್ತದೆ.
ಸಿಗ್ತದೆ.
ಆ ಉದ್ದೇಶ ಇಟ್ಕೊಂಡು ಇವು ಇನ್ನು ಕೆ ಈ ಪೇರುಳಗೆ ಸಾಕಷ್ಟು ವೆರೈಟಿ ಇದಾವೆ sir.
ಹ್ಞೂ ಹ್ಞೂ
Taiwan pink, Taiwan white, V N R ಅಂತೇಳಿ ವೆರೈಟಿ ಬರ್ತದೆ. ಇದು ಜಪಾನ್ ರೆಡ್ ಅಂತೇಳಿ ಒಂದು ಮದರ್ ಪ್ಲಾಂಟ್ ಮಾಡ್ಕೊಂಡಿವಿ ಸರ್.
ಹ್ಞೂ ಹ್ಞೂ
ಇದು ನೋಡ್ತಿರ್ಬೋದು ನೀವು, ಅದು ಪೂರ್ಣ ಕಪ್ ಅದ.
ಹೌದು ಸರ್. ಇದೇನು ಸರ್?
ಇದು ಬ್ಲ್ಯಾಕ್ ಗಾವಾ ಅಂತೇಳಿ ಸರ್, ಹೊಸ ವೆರೈಟಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತು ಗಿಡ ತರಿಸಿದ್ವಿ, ಮೂರು ಸಾವಿರ ರೂಪಾಯಿಗೆ ಒಂದು ಗಿಡ ಬಿದ್ದಿತ್ತಿತ್ತು ಥೈಲ್ಯಾಂಡಿಂದ.
ಹ್ಞೂ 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 ಹ್ಞೂ
ಒಂದು ಹತ್ತು ಗಿಡ ಅಲ್ಲೊಂದು ಅಲ್ಲೊಂದು ಒಂದೊಂದು ಮಿಡಲ್ದಾಗ ಗಿಡ ಹಾಕೊಂಡಿವಿ ಸರ್.
ಹ್ಞೂ ಹ್ಞೂ
ಪೂರ್ಣ ಕಪ್ಪು ಕಲರ್ ಬರ್ತದೆ ಸರ್, ಪೇರುನ ಪೂರ್ಣ ಕಪ್ಪು, ಕರ್ಗನ ಬರ್ ಇರ್ತದೆ, ಒಳಗೂ ಕರ್ಗ ಹೊರಗೂ ಕರ್ಗ ಎಲ್ಲ ಕರ್ಗ ಇರ್ತದೆ.
ಹ್ಞೂ ಹ್ಞೂ ಬ್ಲಾಕ್. ಹ್ಞೂ ಹಾಂ ಹಾಂ.
ಭಾಳ ವಿಶೇಷ ಹೈ ನ್ಯೂಟ್ರಿಯನ್ಸು ಹೈಯೆಸ್ಟ್ ಇರ್ತದೆ. ಈಗ ಹಾಕಿವಿ ಸರ್, ನೋಡ್ಬೇಕು ಅದನ್ನು ಡೆವಲಪ್ಮೆಂಟು ಏನದ ಹೆಂಗದ ಅಂತೇಳಿ ನೋಡಿಕೊಂಡು ಅದನ್ನು ಮುಂದೆ ಹೋಗ್ಬೇಕು ಸರ್.
ಇದು ಎಷ್ಟು ಎಕರ್ದಾಗ ಹಾಕಿರಿ ಸರ್ ಇದು?
ಇದು ಪೇರ್ಲೆ ಈಗ ಒಂದು ಎಕರೆ ಲೆಕ್ಕಕ್ಕೆ ಪೇರ್ಲೆ ಐತೆ ಸರ್.
ಎಷ್ಟು ಕುಂತ ಸರ್?
ಇದು ಒಂದು ಸೆವೆನ್ ಹಂಡ್ರೆಡ್ ಪ್ಲ್ಯಾಂಟ್ಸ್ ಏನೋ ಕೊತ್ತಾವ ಸರ್, ಏಳ್ನೂರು ಸಸಿ ಏನೋ ಕೊತ್ತಾವ.
ಹ್ಞೂ ಹ್ಞೂ
ಇದನ್ನು ನಾವು ಒಂದು ಮದರ್ ಪ್ಲ್ಯಾಂಟು ಆಯಿತು, ಎರಡನೇದು ನಾವು ರೈತರಿಗೆ ಈಗ ಬಂದ ತಕ್ಷಣ ರೈತರು ಮಾಡ್ತಾರಪ್ಪ ಅಂದ್ರೆ ಅವ್ರು ನೋಡಿದ ತಕ್ಷಣ ಐಡಿಯಾ ಬರಬೇಕು, ಒಂದು ಏನು ಮಾಡಬೇಕಪ್ಪ, ಇದು ಹೆಂಗೆ ಮಾಡ್ಯಾರ ಅಂಥೇಳಿ ಆ ಉದ್ದೇಶ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಷ್ಟೇ ಸರ್.
ಐಡಿಯಾ ಬರಬೇಕು. ಹೌದೌದು, Correct sir.